ಮುರುಡೇಶ್ವರದ ಯಮುನಾ ನಾಯ್ಕ್ ಕೊಲೆ ಪ್ರಕರಣವನ್ನು ನ್ಯಾಯಾಲಯದ ಆದೇಶದಂತೆ ಶೀಘ್ರ ಮರುತನಿಖೆ ಮಾಡಿ ನಿಜವಾದ ಆರೋಪಿಯನ್ನು ಪತ್ತೆ ಹಚ್ಚಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿ ಶ್ರೀರಾಮಸೇನೆ ವತಿಯಿಂದ ಡಿವೈಎಸ್ಪಿ ಮಹೇಶ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಬಳಿಕ ಸುದ್ದಿಗಾರರ ಜೊತೆ ಮಾತನಾಡಿದ ಶ್ರೀರಾಮಸೇನೆ ಉತ್ತರ ಪ್ರಾಂತ್ಯ ಉಪಾಧ್ಯಕ್ಷ ಜಯಂತ್ ನಾಯ್ಕ್, 2010ರಲ್ಲಿ ಮುರುಡೇಶ್ವರದಲ್ಲಿ ಯಮುನಾ ಅವರ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದೆ. ಪ್ರಕರಣ ನಡೆದು 15 ವರ್ಷ ಕಳೆದಿದೆ. ಈ ಪ್ರಕರಣದಲ್ಲಿ ಅಮಾಯಕ ವೆಂಕಟೇಶ್ ಹರಿಕಾಂತ್ ಎಂಬುವವರನ್ನು ಸಿಲುಕಿಸಿ ಸುಮಾರು 7 ವರ್ಷಗಳ ಕಾಲ ಜೈಲುವಾಸ ಅನುಭವಿಸುವಂತೆ ಮಾಡಲಾಯಿತು. ಜಿಲ್ಲಾ ನ್ಯಾಯಾಲಯ ಅವರನ್ನು ಆರೋಪ ಮುಕ್ತಗೊಳಿಸಿ ಬಿಡುಗಡೆ ಮಾಡಿದ್ದಲ್ಲದೆ ಪ್ರಕರಣದ ಮರು ತನಿಖೆಗೆ ಆದೇಶ ನೀಡಿತ್ತು. ಈ ಹಿಂದೆಯೂ ನಾವು ಡಿವೈಎಸ್ಪಿ ಅವರಿಗೆ ಮನವಿ ಸಲ್ಲಿಸಿದರೂ ಮರು ತನಿಖೆ ಪೂರ್ಣಗೊಂಡಿಲ್ಲ. ಇದೀಗ ಡಿವೈಎಸ್ಪಿ ಮಹೇಶ್ಗೆ ತನಿಖೆ ಒಂದು ಹಂತಕ್ಕೆ ಬಂದಿದ್ದು, ಆದಷ್ಟು ಬೇಗ ನ್ಯಾಯ ಒದಗಿಸಿಕೊಡುವ ಭರವಸೆ ನೀಡಿದ್ದಾರೆ ಎಂದರು.
ಯಮುನಾ ನಾಯ್ಕ್ ಅತ್ಯಾಚಾರ ಹಾಗೂ ಕೊಲೆಯಾಗಿ ಇವತ್ತಿಗೆ 15 ವರ್ಷ ಆಯಿತು. ನಾವು ಶ್ರೀರಾಮ್ ಸೇನೆ ಕರ್ನಾಟಕ ವತಿಯಿಂದ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಿದ್ದೇವೆ. ಮತ್ತೇನು ವಿಷಯ ಅಂತ ಹೇಳಿದ್ರೆ, ನಾವು ಒಂದು ವರ್ಷದ ಹಿಂದೆ DSPರಿಗೆ ಒಂದು ಮನವಿ ಕೊಟ್ಟಿದ್ದರು. ಈ ಕೇಸ್ ಬಗ್ಗೆ ಏನಾಯಿತು ಏನಾಯಿತು ಅಂತ ಹೇಳಬೇಕು, ನಿಜವಾದ ಆರೋಪಿ ಹಿಡಿಬೇಕು. ವೆಂಕಟೇಶ್ ಹರಿಕಾಂತ ಒಬ್ಬ ಅಮಾಯಕನನ್ನು ನೀವು 7 ವರ್ಷ ಒಳಗಿಟ್ಟಿದ್ರಿ, ಈಗ ಅವ ಅಲ್ಲ ಅಂತೇಳಿ ಡಿಸ್ಟಿಕ್ ಕೋರ್ಟ್ ಬಿಡುಗಡೆ ಆಯಿತು. ಆದಮೇಲೂ ಸಹ ನೀವು ಇದನ್ನು ಎಂಕ್ವೈರಿ ಮಾಡ್ಬೇಕಂತ ಹೇಳಿ ನಾವು DSPರಿಗೆ ಮನವಿ ಕೊಟ್ಟು ಒಂದು ವರ್ಷ ಆಯಿತು. ಇವತ್ತು ಮತ್ತೆ ನಾವು ಮತ್ತೆ ಬರಬೇಕಾಯ್ತು ಅವ್ರ ಹತ್ರ ಕೇಳಲಿಕ್ಕೆ. ಈಗ DSP ಹೇಳಿದ್ರು ಏನಂತ ಹೇಳ್ಕೊಂಡು, ನಾವು ತನಿಖೆ ಮಾಡ್ತಿದ್ದೇವೆ, ಈಗ ಆಲ್ರೆಡಿ 4 ಜನರದ್ದು ವೀರ್ಯ ಸಂಗ್ರಹಣೆ ಮಾಡ್ತಿದ್ದೇವೆ, ಮತ್ತೊಂದು ಆರೋಪಿ ಸಲುವಾಗಿ ನಾವು ಹುಡುಕ್ತಾ ಇದ್ದೇವೆ. ನಾವು ನಿಮಗೆ ಹುಡುಕಿ ಅವ್ರದ್ದು ಏನು ತನಿಖೆ ಮಾಡ್ಬೇಕು ಮಾಡಿ ನಿಮ್ಗೆ ನಾವು ನ್ಯಾಯವನ್ನು ಒದಗಿಸ್ಕೊಡ್ತೇವೆ ಅಂತೇಳಿ ನಮ್ಮ ಹತ್ರ ಅವ್ರು ಭರವಸೆ ಕೊಟ್ಟಿದ್ದಾರೆ.
ಪ್ರಕರಣದ ಬಗ್ಗೆ ಮರು ತನಿಖೆ ನಡೆಸಬೇಕು, ನಾವು ಕಾಯುವ ಸಮಯ ಮುಗಿದಿದೆ, ಇನ್ನು ನಮಗೆ ಕಾಯಲು ಸಾಧ್ಯವಿಲ್ಲ ಎಂದ ಅವರು, ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಶ್ರೀರಾಮ ಸೇನೆಯಿಂದ ವೇದಿಕೆ ಸಜ್ಜು ಮಾಡುತ್ತೇವೆ. ಪೊಲೀಸ್ ಇಲಾಖೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ನ್ಯಾಯಾಲಯದ ಆದೇಶದಂತೆ ಪ್ರಕರಣದ ಮರು ತನಿಖೆ ನಡೆಸಿ ನಿಜವಾದ ಆರೋಪಿಗಳನ್ನು ಪತ್ತೆ ಹಚ್ಚುವ ಕೆಲಸ ಮಾಡಬೇಕು ಎಂದರು.
ಈಗ ಏನು ಮಾಡ್ತಾರಂತೇಳಿ ಈಗ ನೋಡ್ಬೇಕು. ಮುಂದಿನ ಈಗ ಏನು ಮಾಡಲಿಲ್ಲ ಅಂತ ಹೇಳಿದ್ರೆ ಮುಂದಿನ ಹೋರಾಟ ನಮ್ಮದು ದೊಡ್ಡದಾಗತ್ತೆ. ಸ್ಟೇಷನ್ ಎದುರುಗಡೆ ಧರಣಿ ಕುಳುವಾಗೋದು. ಆಮೇಲೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮುತಾಲಿಕರು ಹೇಳಿದ್ದಾರೆ, ನೀವೇನಂತ DSP ಜೊತೆ ಮಾತಾಡ್ಕೊ ಬನ್ನಿ, ನಾವು ಆಮೇಲೆ ಸ್ಟೇಟ್ ಕಮಿಟಿ ಜೊತೆ ಮಾತಾಡಿ ನಾವು ಏನಾದ್ರು ಇದ್ರ ಬಗ್ಗೆ ಒಂದು ನಿರ್ಣಯ ತಗೊಳ್ಳುವ.
ನಾನು ಮಾಧ್ಯಮದ ಮೂಲಕ ಹೇಳೋದನ್ನು ಸರ್, ನಾವು ಇನ್ನು ಇವರಿಗೆ ಟೈಮ್ ಕೊಡೋದಿಲ್ಲ. ಈ ನೋಡಿ, 2017ರಲ್ಲಿ ಕೋರ್ಟು ಇವ್ರಿಗೆ ಡೈರೆಕ್ಷನ್ ಕೊಡ್ತು, ವಾಪಸ್ ಮರು ತನಿಖೆ ಮಾಡಿ ನಿಜವಾದ ಆರೋಪಿ ಹಿಡೀರಿ ಅಂತೇಳಿ. 2017, ಈಗ 2025, 8 ವರ್ಷ ಆಯಿತು ಸರ್. ಮತ್ತೆ ನಮ್ಮ ಹತ್ರ ಇವ್ರಿಗೆ ಟೈಮ್ ಕೊಡ್ಲಿಕ್ಕೆ ಆಗೋದಿಲ್ಲ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ಎಸ್ ವೈದ್ಯ ಅವರು ಈ ಕುರಿತು ವಿಶೇಷ ಆಸಕ್ತಿ ವಹಿಸಿ ಮರು ತನಿಖೆಗೆ ಚುರುಕು ಮುಟ್ಟಿಸಬೇಕಾಗಿದೆ. ಯಮುನಾ ನಾಯ್ಕ್ ಬಡತನದಲ್ಲಿದ್ದು ಕೆಲವರು ಕುಟುಂಬದವರು ಅವರ ಹಾದಿ ತಪ್ಪಿಸುತ್ತಿದ್ದಾರೆ. ವೆಂಕಟೇಶ್ ಹರಿಕಾಂತ್ ನ್ಯಾಯಾಲಯದ ಬಿಡುಗಡೆ ಆದೇಶದಂತೆ ಆಗಿದ್ದರೂ ಕೆಲವರು ಇನ್ನೂ ಅವರ ಮೇಲೆ ಆರೋಪ ಹಾಕುತ್ತಿದ್ದಾರೆ. ಈ ಹಿಂದೆ ಸಮಾಜದ ಗುರುಗಳಾದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಜೊತೆಗೂ ಪ್ರಕರಣದ ಕುರಿತಾಗಿ ಮಾತನಾಡಿದ್ದು, ಆ ಸಂದರ್ಭದಲ್ಲಿ ಗುರುಗಳು ಸಮಾಜದ ಮುಖಂಡರೊಂದಿಗೆ ಚರ್ಚಿಸಿ ಪೊಲೀಸರೊಂದಿಗೆ ಮಾತನಾಡಿ ಎಂಬ ಸಲಹೆ ನೀಡಿದ್ದು, ಸಮಾಜದ ಮುಖಂಡರು ಈ ಪ್ರಕರಣದ ಬಗ್ಗೆ ನಿರ್ಲಕ್ಷ್ಯ ವಹಿಸದೆ ಇನ್ನಾದರೂ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡ ಹೇರುವ ಕೆಲಸ ಮಾಡಬೇಕು ಎಂದರು.
ಆರೋಪಿ ಯಾರಂತ ಗೊತ್ತಿರಲ್ಲ, 9 ಜನರ ಮೇಲೆ ಅವ್ರು FIR ಮಾಡಿರ್ತಾರೆ ಅವ್ರ ಮನೆಯವರು. ಅದನ್ನು ಬಿಟ್ಟು ನನಗೆ ಅವ್ರಿಗೆ ಯಾರಿಗೂ ತನಿಖೆ ಮಾಡದೆ ನನಗೆ 28ನೇ ತಾರೀಕು ಅಕ್ಟೋಬರ್ನಲ್ಲಿ ನನ್ನ ಮನೆಯಿಂದ ಕರ್ಕೊಂಡು ಹೋಗ್ಕೊಂಡು ಅಂತೇಳಿ ಪೊಲೀಸ್ನವ್ರು ಹಿಡ್ಕೊಂಡೋಗಿ ನನಗೆ ಟಾರ್ಚರ್ ಮಾಡಿ ನನಗೆ ಅರೆಸ್ಟ್ ಮಾಡಿ ನನ್ನ ಮೇಲೆ ಕೇಸ್ ಹಾಕ್ತಾರೆ. 6 ವರ್ಷ 8 ತಿಂಗಳು ನಾನು ಜೈಲಲ್ಲಿ ಹೋಗಿ ಕಡೆ ಸೆಷನ್ ಕೋರ್ಟಲ್ಲಿ ಬಿಡುಗಡೆ ಆಗ್ತೀನಿ. ಅಲ್ಲಿಂದ ಅವ್ರು ಮತ್ತು ಪೊಲೀಸ್ ಇಲಾಖೆ ಮತ್ತು ಅವ್ರ ಮನೆಯವರು ಹೈಕೋರ್ಟಿಗೆ ಅಪೀಲ್ ಮಾಡ್ತಾರೆ. ಹೈಕೋರ್ಟ್ನಲ್ಲೂ ಅಲ್ಲೂ ಬಿಡುಗಡೆಯಾಗಿ ಮತ್ತು ಪುನಃ ರೀತನಿಖೆ ಆಗಬೇಕು ಅಂತೇಳಿ ಅವರು 9 ಜನರ ಮೇಲೆ FIR ಇದ್ದವ್ರ ಮೇಲೆ ರೀತನಿಖೆ ಆಗಬೇಕಂತ ಆರ್ಡ್ರ್ ಮಾಡಿರ್ತಾರೆ. ಅದನ್ನು ಇನ್ನೂ ಪೊಲೀಸ್ ಇಲಾಖೆ ಇನ್ನೂವರೆಗೂ ತನಿಖೆ ಮಾಡಲಿಲ್ಲ.
ಈ ವೇಳೆ ಶ್ರೀರಾಮ ಸೇನೆ ಪ್ರಮುಖರಾದ ರಾಘು ನಾಯ್ಕ್, ಮಂಜುನಾಥ್ ನಾಯ್ಕ್, ರಾಮ ನಾಯ್ಕ್, ನಾಗರಾಜ್ ನಾಯ್ಕ್, ಸಂತೋಷ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. Nudisiri news desk, Bhatkal.